ಅನುಕೂಲ ಆಗಿದೆ. ಈ ಬಿಜೆಪಿ ಸರ್ಕಾರದಿಂದ ಈಗ 15 ಲಕ್ಷ ರೂಪಾಯಿ ಮೋದಿ ಅವರು ಕೊಡ್ತೀನಿ ಅಂದ್ರು. ಮೋದಿ ಅವರು 15 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕೇ ಬಿಟ್ರು. ಏನ ಬಂತಣ್ಣ? ನಮಗೂ ಯಾವ್ದು 15 ಲಕ್ಷ ರೂಪಾಯಿ ಬಂದಿಲ್ಲ. ನಾವೇ ಗೆಲ್ತಾ ಇದೀವಿ, ನಾವೇ ತಿಂತಾ ಇದೀವಿ. ನಮ್ಗೆ ಈ ಪಾರ್ಟಿ ಬಂದ್ರು ನಮ್ಗೆ ಯಾರಿಗೂ ಅನುಕೂಲ ಇಲ್ಲ, ಆ ಪಾರ್ಟಿ ಬಂದ್ರು ಯಾರಿಗೂ ಅನುಕೂಲ ಇಲ್ಲ.
ನರೇಂದ್ರ ಮೋದಿ ಅವರು ಬಂದ್ಮೇಲೆ ಈ ರಾಷ್ಟ್ರದ ಭವಿಷ್ಯ ಬದಲಾವಣೆ ಆಗಿದೆ. ಹಾಗಾಗಿ ಮುಂದೆ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರ ಒಬ್ಬರಿಂದನೇ ಈ ದೇಶನ ಮುನ್ನಡೆಸಕ್ಕೆ ಸಾಧ್ಯ ಇರೋದು. ಅದಕ್ಕೋಸ್ಕರ ಎಲ್ಲ ಕಡೆ ಬಿಜೆಪಿ ಗೆಲ್ಬೇಕು ಅಂತ ನಮ್ಮ
ಒಟ್ಟಿನಲ್ಲಿ ಬರೀ ಗೊತ್ತಾ ಹೊಡೆದಾಟ ಏನಾಗಿದೆ ಹೇಳಿ, ಬರೀ ಜಾತಿ ವ್ಯಾಪ್ತಿಗೆ ಬರೀ ಹೊಡೆದಾಟ ನಡೀತಿದೆ. ನಾವು ಬಿಜೆಪಿ ಅವರು, ನಾವು ಕಾಂಗ್ರೆಸ್ ಅವರು, ನಾವು ದಳ ಅವರು ಅಂತ. ಈ ಬಿಟ್ರೆ ಪಬ್ಲಿಕ್ ಅಂತೂ ಅನುಕೂಲ ಇಲ್ಲ.
ನಿಮ್ದು
ಹೌದು, ಈ ಕಾಂಗ್ರೆಸ್ ಬಂದ್ಬಿಟ್ಟು ಗ್ಯಾರಂಟಿನ ನೋಡಿ ಲಾಟ್ರಿ ಹೊಡಿತಾ ಇದೀವಿ ನಾವು ಆಟೋದವ್ರು. ಉದಾಹರಣೆ ಎಲ್ಲ ಫ್ರೀ ಕೊಟ್ಬಿಟ್ಟು ಕೊಟ್ಬಿಟ್ಟು ಲಾಟ್ರಿ ಹೊಡಿತಾ ಇದೀವಿ.
ಮಹಾರಾಜರು ಬರ್ಬೇಕು ಸರ್.
ಸರ್, ನಿಮ್ಮ ಹೆಸರು?
ಚಂದ್ರಗೌಡ ಅಂತ.
ಚಂದ್ರಗೌಡ. ಚಂದ್ರಗೌಡ ಸರ್, ಇವಾಗ ಎಲೆಕ್ಷನ್ ಬರ್ತಾ ಇದೆ, MP election. Mysuru ಜಿಲ್ಲೆಯಲ್ಲಿ ನಿಮ್ಗೆ ಯಾರು ಬಂದ್ರೆ ಸರಿ ಅನ್ಸುತ್ತೆ?
ಮೈಸೂರು ಲೋಕಸಭೆಗೆ ಯದುವೀರ್ ಒಡೆಯರ್ ಅವರೇ ಗೆಲ್ಬೇಕು, ಬಿಜೆಪಿ ಗೆಲ್ಬೇಕು ಅಂತ.
ಕಾರಣ ಸರ್?
ಕಾರಣ ಏನಂದ್ರೆ ನರೇಂದ್ರ ಮೋದಿ ಅವರು ಬಂದ್ಮೇಲೆ ಈ ರಾಷ್ಟ್ರದ ಭವಿಷ್ಯ ಬದಲಾವಣೆ ಆಗಿದೆ. ಹಾಗಾಗಿ ಮುಂದೆ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರ ಒಬ್ಬರಿಂದನೇ ಈ ದೇಶನ ಮುನ್ನಡೆಸಕ್ಕೆ ಸಾಧ್ಯ ಇರೋದು. ಅದಕ್ಕೋಸ್ಕರ ಎಲ್ಲ ಕಡೆ ಬಿಜೆಪಿ ಗೆಲ್ಬೇಕು ಅಂತ ನಮ್ಮ
ನಿಮ್ಮ ಆಸೆ. ಏನ್ ಮುಂದೆ ಏನೇನು ಅಭಿವೃದ್ಧಿ ನೋಡ್ಬೇಕಂತ ಇದ್ದೀರಾ ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ?
ಇಲ್ಲಿವರೆಗೆ ಅವ್ರು ಏನ್ ಮಾಡಿದ್ದಾರೆ 10 ವರ್ಷ ನರೇಂದ್ರ ಮೋದಿ ಅವರು, ಅದೇ ಸಾಕ್ಷಿ. ನಮ್ಮ ಜನ ಶ್ರೀ ಸಾಮಾನ್ಯವ್ರಿಗೆ ಏನೇನು ಗೊತ್ತೋ ಅದಕ್ಕಿಂತ ಹತ್ತರಷ್ಟು ಅವ್ರ ಮುಂದಿನ ಅಭಿವೃದ್ಧಿ ಬಗ್ಗೆ ಯೋಚನೆಗಳಿರುತ್ತೆ ನರೇಂದ್ರ ಮೋದಿ ಅವ್ರಿಗೆ. ಅವ್ರು ಖಂಡಿತವಾಗಿ ದೇಶಕ್ಕೆ ಒಳ್ಳೇದು ಮಾಡ್ತಾರೆ.
Thank you.
ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು ಸರ್?
ರಂಗೇಗೌಡ BR ಅಂತ.
ರಂಗೇಗೌಡ. ರಂಗೇಗೌಡ ಸರ್, ಇವಾಗ MP election ಬರ್ತಾ ಇದೆ.
ಹೌದು,
ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ನಿಮ್ಗೆ ಯಾರು ಬರಬೇಕು ಸರಿ ಅನ್ಸುತ್ತೆ ಸರ್?
ಮೈಸೂರು ಜಿಲ್ಲೆಯಲ್ಲಿ BJP ಬರಬೇಕು.
ಹಾ,
BJP ಬಂದರೆ ಒಳ್ಳೆಯದು. ಅದಕ್ಕೋಸ್ಕರ ಮಹಾರಾಜರಿಗೆ ಓಟು. ಅಂದರೆ ನಾವು ಮಹಾರಾಜರಿಗೆ ಕೈ ಮುಗಿಬೇಕು. ಬೆಳಗ್ಗೆ ಎದ್ದು ನಾವು ಚಪ್ಪಲಿನ ಕೆಳಗಡೆಗೆ ಬಿಟ್ಬಿಟ್ಟು ಅವ್ರಿಗೆ ನಿಂತ್ಕೊಂಡು ಮಾತಾಡಬೇಕು. ನಾವು ಚಪ್ಪಲಿ ಕಾಲಲ್ಲಿ ಹಾಕೊಂಡು, ಯಾಕಂದರೆ ಬೆಳಗ್ಗೆ ಎದ್ದರೆ ಅವರು ಕೈ ಮುಗಿಬೇಕು. ನಾವು ಮೈಸೂರಲ್ಲಿ ಇರೋದು, ಅವ್ರು ನಿಂತವ್ರೆ ಅಂದರೆ ಎಲ್ಲ ಜನಗಳು BJPಗೆ ಓಟ್ ಹಾಕೋದು, ಮಹಾರಾಜರಿಗೆ ಓಟ್ ಹಾಕೋದು.
ಅವ್ರು ಬಂದ್ರೆ ಏನೇನು ಅಭಿವೃದ್ಧಿ ನೋಡ್ಬೇಕಂತ ಇದ್ದೀರಾ ನಿಮ್ಮ ಕಡೆಯಿಂದ?
ಸರ್, ಆಗಲೇ ಆಗಿನ ಕಾಲದಲ್ಲೇ ಅಭಿವೃದ್ಧಿ ಮಾಡಿಬಿಟ್ಟಿದ್ದಾರೆ ಮಹಾರಾಜರು. ಈಗ ಇನ್ನೂ ಬಂದರೆ ಇನ್ನೂ ಚೆಂದಾಗೆ ಅಭಿವೃದ್ಧಿ ಮಾಡ್ತಾರೆ ಅಂತ, ಮೋದಿ ಬಂದರೆ BJPಯಿಂದ ಅದಕ್ಕೋಸ್ಕರ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ ಅಂತ ಚೆನ್ನಾಗಿದೆ. BJP ಬರಬೇಕು,
ನಿಮ್ಮ ಕಡೆಯಿಂದ ನಿಮ್ಮ ಮತ BJP, ನೀವು ಮತ ಸೂಚಿಸ್ತಾ ಇದ್ದೀರಾ,
BJPಗೆ. ಹೌದು ಹೌದು, ನಾವು ಬೇರೆಯವ್ರಿಗೂ ಹೇಳೋದು BJPಗೆ ಹಾಕಿ ಅಂತ. ಹೌದು
ಗೋ ಸಪೋರ್ಟ್ ನಿಮ್ದು.
ಹೌದು, ಈ ಕಾಂಗ್ರೆಸ್ ಬಂದ್ಬಿಟ್ಟು ಗ್ಯಾರಂಟಿನ ನೋಡಿ ಲಾಟ್ರಿ ಹೊಡಿತಾ ಇದೀವಿ ನಾವು ಆಟೋದವ್ರು. ಉದಾಹರಣೆ ಎಲ್ಲ ಫ್ರೀ ಕೊಟ್ಬಿಟ್ಟು ಕೊಟ್ಬಿಟ್ಟು ಲಾಟ್ರಿ ಹೊಡಿತಾ ಇದೀವಿ.
ಮಹಾರಾಜರು ಬರ್ಬೇಕು ಸರ್. ಮೊದಲು ಮಹಾರಾಜರು ಬರ್ಬೇಕು.
ಮಹಾರಾಜರು ಬರ್ಬೇಕು. ಇಲ್ಲಿ ಮೈಸೂರ ಜನಗಳೇ ಅಷ್ಟು ಮಹಾರಾಜರಿಗೆ ಹಾಕೋದು.
ಯಾಕೆ ಅವ್ರ ಅನ್ನ ತಿಂತಾ ಇದೀವಿ, ಅವ್ರ ನೀರು ಕುಡಿತಾ ಇದೀವಿ, ಅವ್ರು ಇದು ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ.
ಅವ್ರ ಅನ್ನ ತಿಂತದ್ದು ಬೆಳಗ್ಗೆ ಎದ್ರೆ ಬಂದು ನಾವು ದೇವ್ರ ಕೈ ಮುಗಿಯಲ್ಲ. ಬೆಳಗ್ಗೆ ಎದ್ರೆ ಮಹಾರಾಜರಿಗೆ ಕೈ ಮುಗಿಯೋದು ಬೆಳಗ್ಗೆ. ಯಾಕೆಂದರೆ ನೀರು, ವಿದ್ಯುತ್, ಕರೆಂಟು, ಜಮೀನು ಗೀಮೀನು, ಬೆಳೆ ಎಲ್ಲ ಮಹಾರಾಜರ ಕಡೆಯಿಂದನೇ ಆಗಿರೋದು. ನಾವು ಬೆಳಗ್ಗೆ ಎದ್ರೆ ದೇವ್ರಿಗೆ ಎಲ್ಲಿ ಕೈ ಮುಗಿತೀವಿ? ಮುಗಿಯೋದೇ ಮಹಾರಾಜರಿಗೆ. ನಾವು ಚಪ್ಪಲಿ ಹಾಕೊಂಡು ಮಾತಾಡಲ್ಲ.
ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಬರೀ ಕಾಲಲ್ಲಿ ನಿಂತ್ಕೊಂಡು ಮಾತಾಡಬೇಕು.
ಕೊಟ್ಮೇಲೆ ಪಬ್ಲಿಕ್ ಅಂತೂ ಯಾರ್ಯಾರು ಹೋಗಿಲ್ಲ ಮನೇನ ಆಚೆ, ಎಲ್ಲಾರು ಪ್ರತಿಯೊಬ್ರು ದೇವಸ್ಥಾನ ಇರ್ಲಿ, ಸೂರ್ ಇರ್ಲಿ, ಎಲ್ಲಾ ಕಡೆ ಸುತ್ತಾ ಇದಾರೆ. ಅಚ್ಚುಕಟ್ಟಾಗಿ ತಿಂಗಳಿಗೆ 2000 ರೂಪಾಯಿ ಬರ್ತಾ ಇದೆ. ಅವ್ರ ಯಜಮಾನರು ಕೆಲ್ಸಕ್ಕೆ ಹೋಗ್ಲಿ ಬಿಡ್ಲಿ, ಅಕ್ಕಿ ತಿಂಗಳು ಸಿಕ್ಬಿಡ್ತಿದೆ, 2000 ರೂಪಾಯಿ ತಿಂಗಳು ಸಿಕ್ಬಿಡ್ತಿದೆ. ಅದ್ರ ಬಗ್ಗೆ ಏನ್ ಮಾತಾಡಂಗೆ ಇಲ್ಲ.
ಸಂಘಾನು ಕಟ್ಕೋತಾರ ಹಂಗೆ.
ಎಲ್ಲ ಪ್ರತಿಯೊಂದು ಅನುಕೂಲ ಆಗಿದೆ. ಲೇಡೀಸ್ಗಂತೂ ಫುಲ್ ಅನುಕೂಲ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರದಿಂದ ಅನುಕೂಲ ಆಗಿದೆ. ಈ ಬಿಜೆಪಿ ಸರ್ಕಾರದಿಂದ ಈಗ 15 ಲಕ್ಷ ರೂಪಾಯಿ ಮೋದಿ ಅವರು ಕೊಡ್ತೀನಿ ಅಂದ್ರು, ಮೋದಿ ಅವರು 15 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕೇ ಬಿಟ್ರು. ಹೇಳ ಒಪ್ಕೊಂತಾರ? ನಮಗೂ ಯಾವ್ದು 15 ಲಕ್ಷ ರೂಪಾಯಿ ಬಂದಿಲ್ಲ. ನಾವೇ ಕೇಳ್ತಾ ಇದೀವಿ, ನಾವೇ ತಿಂತಾ ಇದೀವಿ. ನಮ್ಗೆ ಈ ಪಾರ್ಟಿ ಬಂದ್ರು ನಮ್ಗೆ ಯಾರಿಗೂ ಅನುಕೂಲ ಇಲ್ಲ, ಆ ಪಾರ್ಟಿ ಬಂದ್ರು ಯಾರಿಗೂ ಅನುಕೂಲ ಇಲ್ಲ. ಒಟ್ಟಿನಲ್ಲಿ ಭಯಂಕರ ಹೊಡೆದಾಟ ಏನಾಯ್ತು ಹೇಳಿ, ಬರೀ ಜಾತಿ ಜಾತಿಗೆ ಬರೀ ಹೊಡೆದಾಟ ನಡೀತಿದೆ. ನಾವು ಬಿಜೆಪಿ ಅವರು, ನಾವು ಕಾಂಗ್ರೆಸ್ ಅವರು, ನಾವು ದಳ ಅವರು ಅಂತ. ಈಗ ಬಿಟ್ರೆ ಪಬ್ಲಿಕ್ ಅಂತೂ ಅನುಕೂಲ ಇಲ್ಲ. ಈಗ ಏನ್ ಮಾಡಿದ್ರು ಕೆಲಸ ಟೈಮಲ್ಲಿ ಬರ್ತಾರೆ, ಕೈ ತೋರಿಸ್ತಾರೆ, ಏ ನಮ್ಗಾಕಿ ನಿಮ್ಗಾಕಿ ಅಂತ ಹೋಗಿ ಕೇಳ್ತಾರೆ. ಆದ್ಮೇಲೆ ಮೂಸು ನೋಡಲ್ಲ. ನಮ್ಗೆ ಏನಾರ ಅಲ್ಲಿ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋದು ಒಂದ್ ಅನುಕೂಲ ಮಾಡ್ಕೊಡಲ್ಲ. ಇವ್ರ ಅಧಿಕಾರ ಇವ್ರು ಬಂತು ಅಂದ್ರೆ ಒಂದ್ 4 ದಿನ ಇವ್ರು ಬರ್ತಾರೆ, 8 ದಿನ ಓಡಿಸ್ಬಿಡ್ತಾರೆ. ಅವ್ರು ಬರ್ತಾರೆ, ಇವ್ರು ಓಡಿಸ್ಬಿಡ್ತಾರೆ. ಈ ಕೆಲಸ ಆಗೋ ಟೈಮಲ್ಲಿ ಏನ್ ಮಾಡ್ತಾರೆ, ಏ ನಮ್ಮವನು ನಿಮ್ ನಮ್ಮವನು ನಿಮ್ ನಮ್ಮವನು ಅಂತಾರೆ. ಎಲ್ಲ ಆದ್ಮೇಲೆ ಏನಂತೀರಾ ಸರ್? ನಿಜ ಅಲ್ಲ?
ನಿಮ್ಗೆ ಅನ್ಸಿದ್ದು ಹೇಳಿ ಸರ್.
ಅಲ್ಲ, ಇರೋ ವಿಚಾರ ಈಗ ನಾವು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದೀವಿ. ಈಗ ನೋಡಿ, ಯಾವ ಪಾರ್ಟಿ ಬಂದ್ರು ವ್ಯಾಪಾರದವ್ರು ಬಂದ್ರು ಏನು ಅನುಕೂಲ ಇಲ್ಲ. ಬರ್ತಾರೆ, ಅವ್ರು ಬರ್ತಾರೆ, ಅವ್ರು ಬರ್ತಾರೆ. ಈ ಪಾರ್ಟಿ ಬಂತು ಅಂದ್ರೆ ಅವರು 4 ದಿನ, ಇವರು ಒಂದು 15 ದಿನ 20 ದಿನ ಅವರು ಓಡಿಸ್ತಾರೆ. ತಿರ್ಗಾ ಹೋಗಿ ಕೈ ಕಾಲು ಹಿಡ್ಕೋಬೇಕು ನಮ್ಗೆ. ಅಲ್ಲ, ಇರೋ ವಿಚಾರ ಹೇಳ್ತಾ ಇದೀನಿ. ವ್ಯಾಪಾರದವ್ರಿಗಂತೂ ಯಾವ್ದು ಅನುಕೂಲ ಇಲ್ಲ. ನೋಡಿ, ಎಲ್ಲ ಪ್ರತಿಯೊಂದು ಒಬ್ರು ಇದಾರೆ ಇಲ್ಲಿ. ಬಿಜೆಪಿ ಅವರು ಇದಾರೆ, ಕಾಂಗ್ರೆಸ್ ಅವರು ಇದಾರೆ, ದಳ ಅವರು ಇದಾರೆ. ಇಲ್ಲೆಲ್ಲ ಮಿಕ್ಸಿಂಗ್ ಇದಾರೆ ವ್ಯಾಪಾರದವರು. ಈ ಪಕ್ಷ ಆ ಪಕ್ಷ ಅಂತ ಯಾವುದು ಏನಿಲ್ಲ ಇಲ್ಲಿ. ಒಟ್ಟಿನಲ್ಲಿ ಈಗ ಸದ್ಯಕ್ಕಂತೂ ಕಾಂಗ್ರೆಸ್ ಇಂದ ಪಬ್ಲಿಕ್ ಅಂತೂ ಅನುಕೂಲ ಆಗಿದೆ. ಹೆಂಗಸರ್ಗೆ ಅನುಕೂಲ ಆಗಿಲ್ಲ ಅಂದ್ರೆ ಹೆಂಗಸರ್ಗಂತೂ ಪಕ್ಕ ಅನುಕೂಲ ಆಗಿದೆ. ಹೇಳ. ಓ, ಇನ್ನೇನ್ ಮತ್ತೆ ಆ ತರ ಅಂತ ಕೊಟ್ಬಿಟ್ಟು ನೋಡಿ, ಪಬ್ಲಿಕ್ ನೋಡಿ ನೀವು, ಈ ಪಬ್ಲಿಕ್ ಬರ್ತಾ ಇದ್ದಿಲ್ಲ ಮೊದಲು. ಈಗ ಆ ತರ ಫ್ರೀ ಅಂತ ನೋಡಿ ಪಬ್ಲಿಕ್ ಹೆಂಗ್ ಬರ್ತಾರೆ. ಅಲ್ಲಲ್ಲ, ಏನ್ ನಡೀತಾ ಇರೋದು? ಮುಂದಕ್ಕೆ ಇದೇ ತರ ಮಾಡ್ಕೊಂಡ್ ಹೋಯ್ತು ಅಂದ್ರೆ ಪಬ್ಲಿಕ್ ಅನುಕೂಲ ಇರ್ತದೆ. ಎಲೆಕ್ಷನ್ ಗಂಟ ಮಾಡ್ಬಿಟ್ಟು ಎಲೆಕ್ಷನ್ ಆದ್ಮೇಲೆ ಕಿತ್ ಬಿಸಾಕ್ತು ಅಂದ್ರೆ ಮೂರ್ನಾಮ ಈಗ ಹೆಂಗೋ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಆ ಅನುಕೂಲ ಮುಂದಕ್ಕೆ ನಮ್ಗೆ ಬೇಕಾದ್ರೆ ಈಗ ಕೊಟ್ಬಿಟ್ಟು 4 ದಿನ ಇದು ಮಾಡ್ಬಿಟ್ಟು ಮಾಡಿಲ್ಲ ಅಂದ್ರೆ ಏನು ಉಪಯೋಗ ಇಲ್ಲ.